ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನ ಮುಂದುವರಿಸೋಣ. ದ್ರೌಪದಿ ತನ್ನ ಹಳೆಯದನ್ನ ನೆನಪು ಮಾಡ್ಕೊತಾ ಇರ್ತಾಳೆ. ವನವಾಸದಲ್ಲಿದ್ದಾಗ ಜಯದ್ರಥ ಬಂದು ಇವಳನ್ನ ಹೊತ್ಕೊಂಡು ಹೋಗಿ ಕಾಡಿನಿಂದ ಕರ್ಕೊಂಡು ಹೋಗೋಕೆ ಅಂತ ಪ್ರಯತ್ನ ಮಾಡಿದ್ದು. ಇನ್ನೇನು ಕಾಡಿನ ಅಂಚನ್ನ ಅವರು ದಾಟ್ತಾರೆ ಅನ್ಬೇಕಾದ್ರೆ ಭೀಮ ಬಂದು ಇವಳನ್ನ ಪಾರ್ ಮಾಡಿದ್ದು ಎಲ್ಲ ನೆನಪಾಗತ್ತೆ ಅವಳಿಗೆ. ಅನ್ಕೊಂತಾಳೆ, ಭೀಮ ನೀನು ನನ್ನ ಮಾತು ಕೇಳೋದಿಲ್ಲ ಅಂತ ಗೊತ್ತಿದ್ರು ಕೂಡ ಈಗ ನಾನು ಅಡ್ಡ ನಿಂತಿದ್ದೀನಿ. ಇವನು ಪರಸ್ತ್ರೀಯನ್ನು ಬಯಸಿದ ಪಾಪಿ ನಿಜ, ಆದರೆ ನಮ್ಮ ಸೋದರಿಯ ಗಂಡ ಇವನು, ಇವನನ್ನು ಕೊಲ್ಲೋದು ಪಾಪ, ಅಲ್ಲದೆ ಮಾತೆ ಗಾಂಧಾರಿಯ ಹೊಟ್ಟೆ ಉರಿಯೋದಿಲ್ವೇ ಅಂತ ಹೇಳ್ಬಿಟ್ಟು ತಾನು ಏನಾದರೂ ಮಾತಾಡ್ಲಿಕ್ಕೆ ಮುಂಚೆನೆ ಧರ್ಮರಾಯ ಹೇಳಿದ್ದ. ಆಗ ಭೀಮ ಹೇಳಿದ್ದ, ಅಣ್ಣ ಅವರೇ, ತನ್ನ ಸೊಸೆ ಕೃಷ್ಣೆಯ ಪಾವಿತ್ರ ನಷ್ಟವಾಗಿದ್ರೆ ನಮ್ಮಮ್ಮ ಕುಂತಿ ಹೊಟ್ಟೆ ಉರಿತಾ ಇರ್ಲಿಲ್ವಾ ಅಂತ ಕೇಳಿದಾಗ ಇವಳು ಅಂದ್ಕೊಂಡಿರ್ತಾಳೆ, ಭೀಮ ನನ್ನದು ಮತ್ತು ನಿನ್ನದು ಒಂದೇ ಜೀವ, ಇಲ್ಲದೆ ಇದ್ರೆ ನನ್ನ ಮನಸ್ಸಿನಲ್ಲಿ ಹುಟ್ಟಿದ ಭಾವನೆ ಮತ್ತು ಮಾತಿನ ಧಾಟಿ ನಿನ್ನಲ್ಲೂ ಹೇಗೆ ತಾನೇ ಮೂಡಿ ಬರ್ತಿತ್ತು ಅನ್ಕೊಂತಾಳೆ. ಇವನನ್ನ ಜೀವ ಸಹಿತ ಹಿಡಿದು ತರೋ ಪ್ರಯತ್ನದಲ್ಲಿ ಇಲ್ಲಿ ನೋಡಿ ನನಗೆ ಗಾಯಗಳಾಗಿವೆ, ಇವನ ಜೊತೆ ಐದು ಜನರನ್ನ ಕೈ ಕಾಲು ಮುರಿದು ಕೊಂದು ಹಾಕಿದೆ, ಉಳಿದವರು ಓಡ್ ಹೋದ್ರು, ಇವನನ್ನ ಸುಮ್ಮನೆ ಅಲ್ಲೇ ಮುಗಿಸ್ಬಿಟ್ಟಿದ್ರೆ ಗಾಯನೂ ಇಲ್ಲದೆ ಮುಗಿಸ್ಬೋದಾಗಿತ್ತು, ಕೊಲ್ಬೇಕು ಅಂತ ಭೀಮ ಅಂತಾನೆ. ಉಳಿಸ್ಬೇಕು ಅಂತ ಉಳಿದಿಬ್ರು ಹೇಳ್ತಾರೆ. ಕೊನೆಗೆ ರಾಜ್ಯಸೂತ್ರ ಆಗುತ್ತೆ, ಅವನ ತಲೆ ಬೋಳಿಸ್ಬೇಕು ಅನ್ನೋ ಒಂದು ತೀರ್ಮಾನ ಮಾಡ್ತಾರೆ ಎಲ್ರೂ. ಅರ್ಜುನ ತನ್ನ ಮೊನಚಾದ ಬಾಣಗಳಿಂದ ಭೀಮನೆ ನಡುವೆ ಐದು ಬತ್ತಿ ಬಿಟ್ಟು ಅವನ ಮುಂಡನ ಮಾಡ್ತಾನೆ. ಈ ಇವನು ಭಾವ ಜಯದ್ರಥನಿಗೆ ಧರ್ಮೋಪದೇಶ ಮಾಡಿದ್ದು ಮಾಡಿದ್ದೆ ಅಂತ ಹೇಳ್ಬಿಟ್ಟು ಎದುರುಗಡೆ ಮಲ್ಕೊಂಡಿದ್ದ ಧರ್ಮಜನನ್ನ ನೋಡಿ ದ್ರೌಪದಿ ಮನಸ್ಸಿನಲ್ಲಿ ಅನ್ಕೊತಾ ಇದ್ದಾಳೆ, ತಾನು ಕಲ್ತಿದ್ದ ಪುರಾಣಗಳನ್ನೆಲ್ಲ ಇವನು ಒದರಿದ್ದ, ತಪ್ಪಾಯಿತು ಅಂತ ಹೇಳ್ಬಿಟ್ಟು ಅವನ ಕೈ ಮುಗ್ದ, ಜೀವ ಉಳಿಸ್ಕೊಂಡು ಕಾಡಿಂದ ಹೊರಗೆ ನಡೆದ, ತನ್ನ ರಥ ಹತ್ತದ, ತಲೆಗೆ ಬಟ್ಟೆ ಸೂತ್ಕೊಂಡು ನೇರವಾಗಿ ಹಸ್ತಿನಾವತಿ ಕಡೆಗೆ ಹೋದ್ನಂತೆ. ಪಾಂಡವರು ತನಗೆ ಮಾಡಿದ ಅಪಮಾನಕ್ಕೆ ಸೇಡ್ ತೀರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತನ್ನ ಭಾವನಾದ ದುರ್ಯೋಧನನ ತಬ್ಬಿಕೊಂಡು ಪ್ರತಿಜ್ಞೆ ಮಾಡಿದ್ನಂತೆ. ತನ್ನದೇ ದೇಶದ ಪ್ರಸಿದ್ಧ ಜಾತಿಯ ಒಂದು ಸಾವಿರ ಕುದುರೆಗಳನ್ನು ಈಗ ನಡೆಯೋ ಯುದ್ಧಕ್ಕೆ ಅಂದ್ಬಿಟ್ಟು ಆವಾಗಿಂದಲೇ ಅವನು ಪಳಗಿಸಿದ್ನಂತೆ, ತರಬೇತಿ ಕೊಡೋಕ್ಕೂ ಕೂಡ ಪ್ರಾರಂಭ ಮಾಡಿದ್ನಂತೆ. ಈಗಾಗಲೇ ಆ ಕುದುರೆಗಳು ಜೊತೆಗೆ ಅವನ ಸೈನ್ಯ ಎಲ್ಲನೂ ಹಸ್ತಿನಾವತಿಯನ್ನ ತಲುಪಿದೆಯಂತೆ. ಮಗನಿಗೆ ಸಹಾಯಕನಾಗಿ ಬಂದಿರೋ ತನ್ನ ಅಳಿಯನನ್ನು ಕಂಡು ಮಾತೆ ಗಾಂಧಾರಿಗೆ ಸಂತೋಷವ ಸಂತೋಷ. ಅಣ್ಣನಿಗೆ ಬೆಂಬಲವಾಗಿ ಹೊರಟ ಗಂಡನನ್ನ ತಂಗಿ ದುಶ್ಯಳೆ ಕೂಡ ಮುಚ್ಚಿರ್ತಾಳೆ. ಭೀಮನ ಭುಜ, ತೋಳು, ಹಣೆಗಳ ಮೇಲೆ ಆದ ಗಾಯಗಳ ಕಲೆ ಇನ್ನು ಹೋಗೇ ಇಲ್ಲ ಪಾಪ ಅಂತ ಕೃಷ್ಣ ಅನ್ಕೊಳ್ತಾ ಪಕ್ಕ ಹೊರಳ್ತಾಳೆ.
ಧೂಳಿನ ಆಕಾಶದಲ್ಲಿ ಚಂದ್ರ ಇಷ್ಟೊತ್ತಿಗೆ ಸ್ಥಗಿತನಾಗಿರ್ತಾನೆ. ಯೋಚನೆ ಶುರು ಆದ್ರೆ ನಿದ್ದೆ ಬರುವುದೇ ಇಲ್ಲ. ಎಷ್ಟು ಹೊತ್ತಾಯ್ತಲ್ಲ, ಹಗಲು ಹೊತ್ತು ಸೆಕೆ, ನಿದ್ದೆ ಬರೋದಿಲ್ಲ. ರಾತ್ರಿ ನೋಡಿದ್ರೆ ಈ ನೆನಪುಗಳು, ಈ ನೆನಪುಗಳಿಂದ ನಿದ್ದೆ ಬರೋಲ್ಲ ಅಂತ ದ್ರೌಪದಿ ಅನ್ಕೊಳ್ತಾಳೆ. ಈ ರಾತ್ರಿಯಂತೂ ಅಂದ್ರೆ ನಿನ್ನೆ ಭೀಮ ಹೋದಾಗಿಂದ ಹಗಲು ರಾತ್ರಿ ಕೂಡಿ ಒಂದೇ ನೆನಪು, ನೆನಪು ಅಲ್ಲ ಅದು ಯೋಚನೆ ತೂ ಅನ್ಸಿ ಸರಕ್ಕಂತ ಮತ್ತೆ ಮಗ್ಗಲ್ ಬದಲಾಯಿಸ್ತಾಳೆ. ಆ ಕಡೆ ಮಗ್ಗಲ್ ಮಲ್ ಮಾಡ್ಕೊಂಡು ಮಲಗಿದ್ದ ಧರ್ಮ ದಡಕನೆ ಎದ್ದು ಕೂತ್ಕೋತಾನೆ, ಕನವರಿಸ್ಕೊಳ್ತಾನೆ. ಏನು ಅಂತಾಳೆ. ಅವನೇನು ಮಾತಾಡೋದಿಲ್ಲ. ತಾನೇ ತಕ್ಷಣ ಮೇಲೆದ್ದು ತಲೆಗೆ ಒಂದು ಮಾರ ದೂರದಲ್ಲಿ ನೆನೆಸಿದ ಮರಳಿನ ಮೇಲೆ ಇಟ್ಟಿದ್ದ ಮಡಕೆಯಿಂದ ಒಂದು ಮೊಗೆ ನೀರನ್ನ ಈಕೆ ಬಗ್ಗಿಸಿ ಕೊಡ್ತಾಳೆ. ಅದನ್ನ ಅವನು ಘಟಘಟ ಅಂತ ಕುಡಿತಾನೆ, ಮುಖ ಒರೆಸ್ಕೊಳ್ತಾನೆ, ಮತ್ತೆ ಮಲ್ಕೋತಾನೆ. ಈ ಬೇಸಿಗೆ ಅನ್ನೋದೇ ಹಾಗೆ, ಶರೀರದ ದ್ರವವೆಲ್ಲ ಬೆವರಾಗಿ ಹರಿಯುತ್ತೆ, ಆವಿನೂ ಆಗತ್ತೆ, ನಿದ್ದೆ ದಡಕ್ಕಂತ ಹಾರು ಹೋಗುತ್ತೆ ಅಂತ ಅನ್ಕೊಳ್ತಾಳೆ. ತಾನು ಒಂದು ಮೊಗೆ ನೀರನ್ನ ಬಗ್ಗಿಸ್ಕೊಂಡು ಕುಡಿತಾಳೆ. ಹಾಯಿ ಅನ್ನಿಸೋಷ್ಟು ತಣ್ಣಗಿದೆ ನೀರು, ಹಿತವಾಗಿದೆ ಅನ್ಸುತ್ತೆ. ಬಂದು ಮಲ್ಕೊಂತಾಳೆ. ಮತ್ತೆ ನೀರು ಕುಡಿದು ಮಲಗದ ಮೇಲೆ ಅವನಿಗೆ ನಿದ್ದೆ ಬಂದಿರೋದಿಲ್ಲ. ಇವಳಿಗೆ ಚೆನ್ನಾಗಿ ಗೊತ್ತು ಅವನಿಗೆ ನಿದ್ದೆ ಬಂದಿಲ್ಲ ಅಂತ. ಅವನ ಕೈಲಾದ್ರೂ ಏನ್ ಮಾತಾಡಬೇಕು? ಅವನ ಜೊತೆ ಮಾತಾಡೋದು ನಿಜವಾಗ್ಲೂ ಸಾಧ್ಯ ಇಲ್ಲ. ಸಂಧಾನ ಯಶಸ್ವಿ ಆಗತ್ತೆ. ಈಗಲೂ ಕೂಡ ದುರ್ಯೋಧನ ನಮ್ಮ ಭಾಗದ ರಾಜ್ಯವನ್ನ ಕೊಡ್ತಾನೆ. ರಾಜ್ಯ ಕೊಡ್ತಿದ್ರೆ ಹೋಗ್ಲಿ, ಒಂದು ಐದು ಹಳ್ಳಿಗಳನ್ನಾದ್ರೂ ಕೊಡ್ಲಿ ಸಾಕು ಅಂತ ಹೇಳ್ಬಿಟ್ಟು ಹೇಳಿ ಕಳಿಸೋ ನಿಶ್ಚಯವನ್ನ ಇವನು ಮಾಡಿದಾನಂತೆ. ರಾಜ್ಯ ಕೊಟ್ರೆ ಯುದ್ಧ ಬೇಡ, ಆದ್ರೆ ತನಗೆ, ತಮ್ಮಂದ್ರಿಗೆ, ಹೆಂಡತಿಗೆ ಮಾಡಿರೋ ಅಪಮಾನ ತೀರಿಸ್ಕೊಳ್ಳೋದು ಹೇಗೆ ಅನ್ನೋ ಯೋಚನೆನೇ ಇವನಿಗಿಲ್ಲ. ರಾಜ್ಯ ಕೊಡದಿದ್ರು ಯುದ್ಧ ಬೇಡ, ಐದು ಹಳ್ಳಿ ಸಾಕು. ರಾಜ್ಯ ಕಸಿಕೊಂಡ ಅನ್ಯಾಯಕ್ಕೂ ಮದ್ದು ಅರಿಯೋದು ಬೇಡವಂತೆ. ಬದಲಾಗ್ಲಾರ್ದ ಇವನ್ ಜೊತೆ ಏನ್ ಮಾತಾಡ್ಬೇಕು ಅಂತ ದ್ರೌಪದಿ ಅನ್ಕೋತಾಳೆ. ನಾನು ಏನ್ ಹೇಳ್ತೀನಿ ಅಂತ ಅವನಿಗೂ ಗೊತ್ತು. ತೆಗೆದ್ರೆ ಅವನ ಬಾಯಿಂದ ಹೊಡೆಯುವಂತಹ ಧರ್ಮದ ಗಬ್ಬು ನನಗೂ ಗೊತ್ತು. ಮಾತನಾಡಿದ್ರೆ ಸಾಕು, ಸಿಟ್ಟು, ಕೋಪ, ನನ್ನ ಕಣ್ಣೀರನ್ನು ಬಿಟ್ರೆ ಬೇರೆ ಏನು ಪ್ರಯೋಜನ ಆಗೋದಿಲ್ಲ. ಈ ಜನ್ಮದಲ್ಲಿ ಇವನಿಗೆ ವಿವೇಕ ಬರೋದೇ ಇಲ್ಲ. ಅದೃಷ್ಟಕ್ಕೆ ಭೀಮ ಕೀಚಕನನ್ನ ಮುಚ್ಚುಮರೆಯಲ್ಲೇ ಮುಗಿಸಿ ಹಾಕಿದ್ದ. ಇವನಿಗೇನಾದ್ರೂ ಅಕಸ್ಮಾತ್ ತಿಳಿಸಿದಿದ್ರೆ ತಾನು ಇವನ ಅಡ್ಡ ಬರ್ತಿದ್ದ. ಆಮೇಲೆ ನಿಮ್ಮ ಹೆಂಡತಿಯನ್ನ ನನಗೇಕೆ ಕಳಿಸ್ಲಿಲ್ಲ, ಆದ್ರಿಂದ ನೀವು ನಮ್ಮ ಶತ್ರುಗಳು, ನಾವು ನಿಮ್ಮ ವೈರಿಯನ್ನ ಬೆಂಬಲಿಸ್ತೀವಿ ಅಂತ ದಾಡಿ ಹಾಕ್ಬಿಟ್ಟು ಅವನು ಕೂಡ ದುರ್ಯೋಧನ ಪರನೇ ಯುದ್ಧಕ್ಕೆ ಹೋಗ್ತಿದ್ನೋ ಏನೋ ಗೊತ್ತಿಲ್ಲ. ಕಾಮ ಅನ್ನೋದು ಹತ್ತಿದ್ರೆ ಸರಿ, ಕೊನೆಗೆ ಬಲ್ಲು ಬದಲಾಗೋದು ದ್ವೇಷವೇನೆ. ಕೀಚಕ ಕಣ್ಣೀರು ಬರೋ ಹಾಗೆ ಮೊದಲು ಪ್ರಾರ್ಥಿಸ್ದ, ಅಂಗಲಾಚಿ ಪ್ರೇಮ ಭಿಕ್ಷೆಯನ್ನು ಮಾಡ್ದ. ತಾನು ಒಪ್ಪದೇ ಇದ್ದಾಗ ಕಾಲಿಂದಲೂ ಒದ್ದ, ಮತ್ತೆ ತನ್ನನ್ನು ಅನುಭವಿಸೋಕ್ಕೆ ಸಿದ್ಧವಾಗಿದ್ದ. ಮತ್ತೆ ನಂದೇ ತಪ್ಪ ಮುಪ್ಪು ಕಾಣದ ಮೈಕಟ್ಟು ತನ್ನದು, ಮುಖಕಟ್ಟು ಅದೇ ಥರದ್ದು. ಅವನು ಕೂಡ ನನಗಿಂತ ವಯಸ್ಸಿನಲ್ಲಿ ಚಿಕ್ಕವನು. ಸುದೇಷ್ಣೆಯ ದಾಯಾದಿಯ ಅಣ್ಣನಂತೆ ನಲವತ್ತು ನಲವತ್ತೈದರ ಒಳಗಿನ ವಯಸ್ಸು. ನನ್ನನ್ನು ನೋಡ್ದ ಯಾವ ಗಂಡಸಿನ ಮನಸ್ಸು ಮಾತ್ರ ಚಂಚಲ ಆಗಿಲ್ಲ. ತಕ್ಷಣ ನೆನಪಾಗೋದು ಕೃಷ್ಣ. ಕೃಷ್ಣ ಒಬ್ಬ ಆ ಥರ ಇಲ್ಲ. ಅವನನ್ನು ಬಿಟ್ಟರೆ ದುರ್ಯೋಧನ, ದುಶ್ಯಾಸನ, ಕರ್ಣ, ಜಯದ್ರಥ, ಕೀಚಕ ಅಲ್ಲ. ಲಕ್ಷಣವಾದ ಹೆಂಗಸು ಗಂಡಸರ ಕಣ್ಣಿಗೆ ಬೀಳದೆ ಅಂತಃಪುರದ ಗೋಡೆಗಳ ಒಳಗಡೆನೆ ಅಡಗಿ ಕೂತ್ಕೊಂಡಿರ್ಬೇಕಾ? ಹೆಂಗಸು ಒಲ್ಲೆ ಅಂದ್ರೆ ಅಲ್ಲಿಗೆ ಯಾಕೆ ಸುಮ್ಮನಾಗಲ್ಲ ಈ ಗಂಡಸರು? ಕೃಷ್ಣ ಒಬ್ಬನಿಗೆ ಮಾತ್ರ ಮನಸ್ಸು ಹಿಡಿತದಲ್ಲಿದೆ ಅಂತ ಕಾಣುತ್ತೆ. ಅವನೆದುರು ಕೂತು ನಾನೊಬ್ಬಳು ಎಷ್ಟು ದಿನ ಮಾತಾಡಿದ್ದೀನಿ. ಅವನ ಕಣ್ಣಿನ ನೋಟ, ಮನಸ್ಸು, ಧ್ವನಿ, ಮಾತುಗಳು ಯಾವತ್ತೂ ಅಸಹಜವಾಗಿಲ್ಲ ಮತ್ತು ಬಿರುಕು ಬಿಟ್ಟಿಲ್ಲ. ನನ್ನ ಸ್ವಯಂವರಕ್ಕೂ ಅವನು ಬಂದಿದ್ನಂತೆ, ಆದರೆ ಬಿಲ್ ಹೊಡಿಲಿಕ್ಕೆ ಅವನು ಮೇಲೆ ಏಳಲಿಲ್ವಂತೆ. ಅರ್ಜುನನಷ್ಟೇ ಅವನು ಕೂಡ ಚತುರ ಬಿಲ್ಲುಗಾರ, ಅರ್ಜುನನಷ್ಟೇ ವಯಸ್ಸು. ಆದರೂ ಯಾಕೆ ನನ್ನನ್ನು ಗೆಲ್ಲೋ ಮನಸ್ಸು ಅವನಿಗೆ ಹುಟ್ಟಲಿಲ್ಲ? ಅಷ್ಟು ಜನರ ಎದುರಿಗೆ ಬಿಲ್ಲು ಎತ್ತಲಾರದೆ ಅವಮಾನ ಆಗತ್ತೆ ಅನ್ನೋ ಭಯ ಅವನಿಗೆ ಖಂಡಿತ ಇರಕ್ಕಿಲ್ಲ. ಕೆಲವು ಪ್ರಸಂಗದಲ್ಲಿ ಸೋಲೋದು ಅವಮಾನ ಖಂಡಿತ ಅಲ್ಲ. ಸೋಲನ್ನು ಕೂಡ ಶಾಂತವಾಗಿ ಒಪ್ಕೋಬೇಕು ಅಂತ ಅವನೇ ಎಷ್ಟೋ ಸಲ ಹೇಳಿದ್ದಾನೆ. ಆದರೂ ಕೂಡ ಈ ಕೃಷ್ಣಯ್ಯನ ಸ್ವಯಂವರದಲ್ಲಿ ಗೆಲ್ಲಕ್ಕೆ ಮುಂದೆ ಬರದ ಏಕಮಾತ್ರ ಕ್ಷತ್ರಿಯ ಅಂದ್ರೆ ಅವನೊಬ್ನೇನೆ. ಹೇಗೂ ಇಲ್ಲೇ ಇದ್ದಾನೆ, ನಾಳೆ ಅವನನ್ನಾದರೂ ಕರೆಸಿ ಮಾತಾಡಬೇಕು, ಒಂದಿಷ್ಟು ಸಮಾಧಾನವಾದ್ರೂ ಮನಸ್ಸಿಗೆ ಸಿಕ್ಕತ್ತೆ ಅಂತ ಅನ್ಕೊಳ್ತಾಳೆ. ಮಗ್ಗಲು ಹೊರಳ್ತಾಳೆ. ಮತ್ತೆ ಅದೇ ನೆನಪು ಬರುತ್ತೆ, ಕಂಡವರ ಮನೆ ದಾಸಿಯಾಗಿ ತಾನು ಪಟ್ಟಂತಹ ಬವಣೆ, ತನ್ನ ರೂಪಕ್ಕೆ ಮೋಹಿತನಾದ ಕೀಚಕನ ಬಲವಂತ, ಉಕ್ಕುವ ಪ್ರವಾಹಕ್ಕೆ ಅಡ್ಡೆ ಹಾಕಿದ್ರೆ ಕಟ್ಟೆಯನ್ನೇ ಕುಚ್ಚಿ ನುಗ್ಗುವ ಹಾಗಾಗತ್ತಲ್ಲ ನೆನಪು, ಆ ಥರದ ನೆನಪುಗಳು ಅವಳನ್ನು ಕಾಡುತ್ತೆ. ಅಜ್ಞಾತಕ್ಕಿಂತ ವನವಾಸವೇ ಉತ್ತಮವಾಗಿತ್ತು ಅನ್ಸುತ್ತೆ. ನಾಗರಿಕ ಊಟ, ವಸ್ತ್ರ, ವಸತಿಗಳು ಇಲ್ಲದೇ ಇದ್ರೂ ಕೂಡ ಸ್ವತಂತ್ರ ಅನ್ನೋದಿತ್ತು. ಯಾವತ್ತೂ ದಾಸ್ಯವೇ ಮಾಡದೇ ಇದ್ದ ತಾನು ದಾಸಳಾಗಿರೋದು ಅಂದ್ರೆ ಅದಕ್ಕಿಂತ ಹೆಚ್ಚಿನ ಹಿಂಸೆ ಬೇರೆ ಯಾರಿಗೂ ಬೇಡ. ಸುದೇಷ್ಣೆ ಏನು ಕ್ರೂರಿ ಒಡತಿ ಆಗಿರ್ಲಿಲ್ಲ. ಒಡತಿಯ ಕ್ರೌರ್ಯ ಕನಿಕರಗಳಿಗಿಂತ ದಾಸ್ಯ ಭಾವನೆ ತುಂಬಾ ಹೀನ ಅಂತ ತನಗನ್ಸಿತ್ತು. ಹುಟ್ಟಿನಿಂದಲೇ ದಾಸರಾದ ಸಹಸ್ರ ಸಹಸ್ರ ಜನರಿಗೆ ಏನನ್ಸುತ್ತೋ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬ ರಾಜನ ಸೇವೆಗೂ ನಿಂತ ಸುಂದರ ದಾಸಿಯರು ರಾಜನ ಕಟಾಕ್ಷ ತಮ್ಮ ಕಡೆ ತಿರುಗಿದ್ರೆ ಅದೃಷ್ಟ ಕಣ್ತೆರೀತು ಅಂತ ಸಂಭ್ರಮ ಪಡಿತಾರಲ್ಲ, ಅವ್ರ ಮನಸ್ಸು ಎಂಥದಿರ್ಬೋದು? ಇನ್ನು ಅಜ್ಞಾತ ಅಂದ್ರೆ ಬೇರೆ ಜನ್ಮನೆ. ತನ್ನ ಹಳೆ ಜೀವನ, ವೃತ್ತಿ, ಸಂಬಂಧ ಇವೆಲ್ಲವನ್ನು ಪ್ರತಿನಿಧಿಸುವಂತಹ ಹೆಸರುಗಳನ್ನ ಬಿಟ್ಟು ಹೊಸ ಹೆಸರನ್ನ ಹೊತ್ಕೊಂಡು ಆರಂಭಿಸೋ ಜನ್ಮ ಆಗಿತ್ತದು. ಮಹಾರಾಣಿ ಕೃಷ್ಣೆ ಹೋಗಿ ಮಾಲಿನಿ ಸೈರಂಧ್ರಿ ಅಂತ ಅನ್ನಿಸ್ಕೊಂಡಿದ್ಲು. ಆನೆಯನ್ನು ಸೆಣಸಿ ಕೊಲ್ಲುವಂತಹ ವೀರ ಭೀಮ ಕ್ಷತ್ರಿಯರ ಮನೆಯಲ್ಲಿ ಅಡುಗೆ ಮಾಡೋ ಜಾತಿಯ ಹೆಸರಿನ ಬಲ್ಲವ ಅಂತ ಅನ್ನಿಸ್ಕೊಂಡ. ಶಿಖಂಡಿ ವೇಷ ತಾಳಿದ ಅರ್ಜುನ ಹೆಣ್ಣು ಮಕ್ಕಳಿಗೆ ನೃತ್ಯ ಕಲಿಸುವಂತಹ ಬೃಹನ್ನಳೆ ಆಗಿದ್ದ. ನಕುಲ ವಿರಾಟನ ಕುದುರೆ ಲಾಯದ ಕೆಲಸಗಾರನಾಗಿದ್ದ. ಗ್ರಂಥಿಕ ಸಹದೇವ ಅಂದ್ರೆ ನಕುಲ ಗ್ರಂಥಿಕ ಆಗಿದ್ದ.
ಸಹದೇವ ದನ ಕಾಯೋವನು, ಅವನ ಹೆಸರು ತಂತ್ರಿಪಾಲ ಅಂತ. ಹೊಸ ಹೆಸರುಗಳಲ್ಲಿ ಎಲ್ಲರೂ ದಾಸರೇ ಆಗಿದ್ರು. ಅಂತೂ ದುರ್ಯೋಧನ ಎಲ್ಲರನ್ನು ದಾಸರನ್ನಾಗಿಸಿದ್ದ. ಅವನ ಆಸೆ ಈ ತರವಾದ್ರೂ ಪರ್ಯಾಯವಾಗಿ ಫಲಿಸಿತ್ತು. ಇನ್ನು ಇವನ್ ಮಾತ್ರ, ಅಂದ್ರೆ ಈ ಧರ್ಮಜ ಮಾತ್ರ ಕಂಕ ಅಂತ ಹೆಸರಿಟ್ಕೊಂಡ. ಬ್ರಾಹ್ಮಣನ ವೇಷದಲ್ಲಿ ವಿರಾಟನ ಆಸ್ಥಾನದಲ್ಲಿ ಧರ್ಮ ನೀತಿಗಳನ್ನ ಕತೆ ಹೇಳೋನಾಗಿ ಸೇರ್ಕೊಂಡ್ಬಿಟ್ಟ. ಇವಂದು ಒಂಥರ ಪುಣ್ಯನೇ. ವಿರಾಟನಿಗೂ ಪಗಡೆದಾಳದ ಜೂಜಿನ ಚಟ ಇತ್ತು. ಇವನಿಗಂತೂ ಮೊದಲಿಂದ ಅದು ಇದ್ದಿದ್ದೇನೆ. ವನವಾಸದ ಹನ್ನೆರಡು ವರ್ಷ ಜೂಜಿನ ಸೋಂಕಿಲ್ಲದೆ ಇದ್ದ ಇವನ ಅಭ್ಯಾಸ ಬದಲಾಯಿಸಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ ತಪ್ಪು ಅಂತ ಕಾಣತ್ತೆ. ಯಾಕೆಂದ್ರೆ ಮೊದಲು ಮೊದಲು ಆಟದಲ್ಲಿ ವಿರಾಟನ್ಗೆ ಸಹಾಯಕನಾಗಿ ತಲೆ ಹಾಕ್ದ. ಆನಂತರ ಅವನ ಜೊತೆಗೆ ಆಟಕ್ಕೆ ಶುರು ಮಾಡ್ದ. ಬೆಳಗು, ಮಧ್ಯಾಹ್ನ, ರಾತ್ರಿ ಯಾವುದರ ಪರಿವೇ ಇಲ್ದೇನೆ ಆಟ ಆಡ್ತಾ ಇದ್ರು. ಅವನಿಗೂ ಆಟದ ನಶೆಯನ್ನ ಇವನೇ ಹೊತ್ತಿಸ್ದ. ಜೂಜುಕೋರರು, ಕುಡುಕರು, ವ್ಯಭಿಚಾರಿಗಳು ಎಲ್ಲಿಂದ ಯಾವ ದೇಶಕ್ಕೆ ಹೋದ್ರೂ ಕೂಡ ಮೂರು ಗಳಿಗೆಯಲ್ಲಿ ಸಮಾನ ಚಟದವರ ಗುರುತು ಹಿಡಿದು ಸ್ನೇಹಿತರಾಗ್ತಾರೆ ಅಂತ ನಾನು ಕೇಳಿದ ಮಾತು ನಿಜವೇ ಆಗಿತ್ತು. ಹೇಗೂ ಅಜ್ಞಾತವಾಸ, ಇವನ ಜೊತೆಗೆ ನಾನು ಯಾವ ಸಂಬಂಧನೂ ಇಲ್ದವಳಾಗಿರ್ಬೇಕು, ಇವಳು ಚೀಮಾರಿ ಹಾಕೋದಿಲ್ಲ ಅನ್ನೋ ಧೈರ್ಯನೂ ಅವನಿಗಿರಬಹುದು ಅಂತ ಕಾಣುತ್ತೆ. ಆದ್ರೆ ಇವನು ವಿರಾಟನ ಆಶ್ರಿತ. ಆಶ್ರಯದಾತ ಎಷ್ಟು ಗೆದ್ರು ತನ್ನದನ್ನೇ ತಾನು ಗೆದ್ದ ಹಾಗೆ. ಇವನು ಗೆದ್ದದ್ ಮಾತ್ರ ನಿಜವಾದ ಸಂಪಾದನೆ. ಜೂಜಿನಲ್ಲಿ ಇಡೀ ರಾಜ್ಯವನ್ನು ಕಳ್ಕೊಂಡಿದ್ದಕ್ಕೆ ಈ ಪುಡಿಗಾಸನ್ನ ಕೆಲ್ಲೋ ಮೂಲಕ ಸಮಾಧಾನ ಸಂಪಾದಿಸಿ ಹಿಗ್ತಾ ಇದ್ದ ಅಂತ ಕಾಣುತ್ತೆ ಅವನು. ಇವನ ಈ ಚಟವನ್ನ ನೋಡಿ ಭೀಮ ಆಗ್ಲೇ ಒಂದ್ಸಲ ಹೇಳೇ ಇದ್ದ, ಇನ್ನು ಅಜ್ಞಾತ ಒಂದು ಕಳೀಲಿ, ನಮ್ಮ ರಾಜ್ಯ ನಾವು ಗೆದ್ದ ಮೇಲೆ ಏನಾದ್ರೂ ಇವನ್ ಮತ್ತೆ ಈ ಆಟವನ್ನು ಆಡಿಸದೆ ಆಡಕ್ಕೆ ಶುರು ಮಾಡಿದ್ರೆ ಇವನ ಕೈಗಳ ಹತ್ತು ಬೆರಳುಗಳನ್ನು ಕತ್ತರಿಸಿ ಹಾಕ್ಬಿಟ್ಟಿರ್ತೀನಿ, ಆವಾಗ ಇವನು ಅಂಗಹೀನ ಆಗ್ತಾನೆ, ಸಿಂಹಾಸನದ ಮೇಲೆ ಕೂರೋ ಹಕ್ಕು ಇವನು ಹೊರಟೋಗುತ್ತೆ, ಆವಾಗ ಪ್ರತಿಬಿಂದಿನಿಗೆ ಪಟ್ಟ ಕಟ್ತೀನಿ ಅಂತ ಹೇಳಿದ್ದ. ಕೊನೆಗೆ ಇವನಿಗೆ ಅದೇ ಗತಿ ಪ್ರಾಪ್ತಿಯಾಗುತ್ತೋ ಏನೋ ಅಂತೂ ತನಗೆ ಒದಗಿದ ದುರ್ಗತಿಯನ್ನ ಜೂಜಿನಲ್ಲಿ ಮರೆತ ಒಂದು ವರ್ಷ ತಾನು ಸುಖಪಟ್ಟ. ಹೇಳೋ ನೀತಿ ನೋಡಿದ್ರೆ ದೊಡ್ಡದು. ತನ್ನೆದುರಿಗೆ ಕೀಚಕ ನನ್ನನ್ನು ಒದ್ರು ಕೂಡ ಶಾಂತಿಯಿಂದ ಇರುವಂತ ಉಪದೇಶ ಮಾಡ್ತಾ ಇದ್ದ. ಅವನು ಎಷ್ಟು ಜೋರಾಗಿ ಹೊಡೆದಿದ್ದ ತನಗೆ. ಉದ್ರಿಕ್ತ ಕಾಮ ಪೂರೈಸ್ತಾ ಇದ್ದಾಗ ಮನುಷ್ಯನಿಗೆ ಬರುವಷ್ಟು ಸಿಟ್ಟು ಬೇರೆ ಯಾವಾಗ್ಲೂ ಬರಲ್ವೇನೋ ಅನ್ನೋಷ್ಟು ಜೋರಾಗಿ ಅವನು ನನಗೆ ಹೊಡೆದಿದ್ದ. ಆದ್ರೆ ಇವನು ನೋಡಿದ್ರೆ, ಸೈರಂಧ್ರಿ ತಾಳ್ಮೆಯಿಂದ ಇರು, ಈಗ ನಿನ್ನ ಒಡತಿ ಹತ್ರಕ್ಕೆ ಹೋಗು, ದುಡುಕ್ಬೇಡ ಅಂತ ಹೇಳಿ ಕೈ ತೊಳ್ಕೊಂಡ್ಬಿಟ್ಟಿದ್ದ. ಸಿಟ್ಟಿಗೆದ್ದು ನಮ್ಮ ಅಜ್ಞಾತದ ನಿಯಮವನ್ನು ಹಾಳು ಮಾಡ್ಕೊಳ್ಳೋದು ಬೇಡ, ಆದ್ರೆ ಹೆಂಡತಿ ಮಾನಕ್ಕೆ ಇಂತಹ ಅಪಾಯ ಬಂದಾಗ ಇಷ್ಟು ಹೇಳ್ಬಿಟ್ಟು ಮತ್ತೆ ಪಗಡೆ ಆಟ ಆಡಕ್ಕೆ ತಿರುಗ್ಬಿಟ್ರೆ ಆಗೋಗುತ್ತಾ?
ಭೀಮ ಕೀಚಕನನ್ನ ಅನಂತರ ಅವನು ಹತ್ತು ತಮ್ಮಂದ್ರನ್ನು ಕೊಲ್ಲದೆ ಇದ್ದಿದ್ರೆ ಈ ಕೃಷ್ಣಯ್ಯ ಮಾನ ಏನಾಗಬೇಕಾಗಿತ್ತು? ಅವರನ್ನೆಲ್ಲ ಭೀಮ ಕೊಂದ. ಅದೇ ರಾತ್ರಿ ಮರುದಿನ ಸುದೇಷ್ಣೆ ಹೆದರ್ಕೊಂಡ್ಲು, ವಿರಾಟನು ಹೆದರ್ಕೊಂಡಿದ್ದ. ತಾಯಿ, ನಿನ್ನ ಕೈ ಮುಗಿತೀವಿ, ನಮ್ಮನೆ ಬಿಟ್ಟು ಹೋಗು ಅಂತ ಅಂದ್ರು. ನಿನ್ನ ಇಚ್ಛೆಗೆ ವಿರೋಧವಾಗಿ ಓಡಿಸೋದಿಲ್ಲ, ನಿನಗಿಷ್ಟ ಬಂದಾಗ ನೀನು ಹೋಗು, ಆದ್ರೆ ನಾನು ನನ್ನ ಗಂಡ ಮಕ್ಕಳಿಗೇನೂ ಹಾಗೆ ಆಗದೆ ಇರೋ ಹಾಗೆ ಕಾಪಾಡು ಅಂತೆಲ್ಲ ಕೂಡ ಆಕೆ ಹೇಳ್ತಾ ಇದ್ಲು. ನಮ್ಮನ್ನ ಬಿಡದೆ ಗೋಳು ಹೊಯ್ಕೊಂತಿದ್ದ ನಿನ್ನ ಮಾಯಾವಿ ಗಂಡನಿಂದ ನಮ್ ಗೋಳು ತಪ್ತು ಅಂತ ಎಷ್ಟೋ ಜನ ಎಳೆ ಪ್ರಾಯದ ದಾಸಿಯರು ಅವನು ಸತ್ತ ನಂತರ ಬಂದು ಕೃತಜ್ಞತೆಯಿಂದ ನನಗೆ ಕೈ ಮುಗ್ದಿದ್ರು. ಭೀಮ, ಅಷ್ಟು ಜನದ ಹಾರೈಕೆ ಬಲ ನಿನಗಿದೆ, ನೀನು ಗಟ್ಟಿಗ ಅಂತ ಈಗ ದ್ರೌಪದಿ ಅನ್ಕೋಬೇಕಾದ್ರೆ ಜೀ ಅನ್ನೋ ಸದ್ದು ಕೇಳುತ್ತೆ. ಹಾಗೆ ಕಣ್ಣು ಮುಚ್ಕೊಂಡ್ಲು. ಮತ್ತೊಂದ್ಸಲ ಜೀಕಾರ. ಕೋಳಿಗೆ ಎಚ್ಚರಿಕೆ ಆಗೋಕ್ಕೆ ಮೊದಲನೇ ಎದ್ದು ಹಾರಾಡೋಕ್ಕೆ ಶುರು ಮಾಡಿಬಿಡುತ್ವಿವು. ಇನ್ನು ಒಂದು ಅರ್ಧ ಗಳಿಕೆಯಲ್ಲಿ ಬೆಳಕು ಎದ್ದು ಬಿಡುತ್ತೆ, ಹಿಂದೆನೆ ಮತ್ತೆ ಬಿಸಿಲು ಬರುತ್ತೆ ಅಂದ್ಕೊಂಡು ಆಕೆ ಎದ್ದು ಕೂತ್ಕೊಂತಾಳೆ. ಮತ್ತೆ ಒಂದು ಮೊಗೆ ನೀರು ಕುಡಿತಾಳೆ. ಏಣಿ ಮೆಟ್ಲನ್ನ ಇಳಿಬೇಕಂದ್ರೆ ಕೆಳಗೆ ನೆಲದ ಬಯಲಲ್ಲಿ ಮಂದಲಿಗೆ ಮೇಲೆ ಜ್ಯೋತಿಷ್ಮತಿ ಮಲಗಿರ್ತಾಳೆ. ಅವಳನ್ನ ಎಬ್ಬಿಸದೆ ಬಚ್ಚಲಿಗೆ ಹೋಗ್ತಾಳೆ ತಾನೆ. ನೀರು ಮೊಗೆದು ಬೇವಿನ ಕಡ್ಡಿಯನ್ನು ಕಡಿದು ಅಗದು ಕುಂಚ ಮಾಡಿಕೊಂಡು ಹಲ್ತಿಕ್ಕೊಂತ ಇರ್ತಾಳೆ. ಆಗ ಮನಸ್ಸು, ಭೀಮ, ನನಗೋಸ್ಕರ ನೀನು ಉದ್ದಕ್ಕೂ ಕಷ್ಟಪಟ್ಟಿದೀಯಾ, ಕಾಡಿನಲ್ಲಿ ನನ್ನನ್ನು ಭುಜದ ಮೇಲೆ ಹೊತ್ತು ತಿರ್ಕೊಂಡಿದೀಯಾ, ನನ್ನನ್ನು ಅವಮಾನ ಮಾಡಿದವ್ರನ್ನೆಲ್ಲರನ್ನೂ ನೀನು ಕೊಂದಿದೀಯಾ, ಕೌರವರನ್ನ ಕೊಂದ್ರೆ ಪ್ರತೀಕಾರದ ಕೊನೆಯ ಕಿತ್ತು ಮುಗಿದು ಹೋಗುತ್ತೆ, ಅದಕ್ಕೋಸ್ಕರ ರಾಕ್ಷಸರ ಬೆಂಬಲವನ್ನು ಕೂಡ ಅರಸಿ ಹೋಗ್ತಾ ಇದೀಯಾ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ. ಅವನ ಜೊತೆಗೆ ಅವನ ಮೊದಲ ಹೆಂಡತಿ ಏನಾದರೂ ಹೊರಟು ಬಂದ್ರೆ ತಾನೇನ್ ಮಾಡಬೇಕು ಅಂತ ಅನ್ಸುತ್ತೆ. ತಕ್ಷಣ ಒಂದು ನೆನಪು ಬರುತ್ತೆ. ಅರ್ಜುನ ಬಯಸಿ ಬಂದಾಗ ನಾನು ವ್ರತ ಅಂತ ನಿರಾಕರಿಸಿದ್ದೆ. ಆಗ ಅವನು ಸಿಟ್ಟಿನಿಂದ ಹೋದ, ನಾಗರ ಅಪ್ಸರೆಯರ ಕನ್ಯರನ್ನೆಲ್ಲ ಭೋಗಿಸ್ದ, ಕೊನೆಗೆ ಸುಭದ್ರೆಯನ್ನ ಸ್ಥಾಯಿಯಾಗಿ ಕರ್ಕೊಂಡೇ ಹಿಂತಿರುಗಿದ. ಹದಿಮೂರು ವರ್ಷದ ಕಾಮೋಪವಾಸದ ನಂತರ ಮೊನ್ನೆ ರಾತ್ರಿ ತಾನಾಗೆ ನನ್ನನ್ನ ತನ್ನ ಭವನದಲ್ಲಿರು ಅಂತ ಭೀಮ ಕರೆದಾಗ ಮತ್ತೆ ತಾನು ವ್ರತಕ್ಕೆ ಅಡ್ಡ ಸಿಕ್ಕಿ ನಿರಾಕರಿಸ್ಬಿಟ್ನಲ್ಲವಾ. ನೀರು ಬತ್ತಿ ಕೊರಡಾದ ಧರ್ಮನ ಅವಧಿ, ಆದರೂ ನನಗೆ ವ್ರತ. ಭೀಮನಿಗೆ ಸಿಟ್ಟು ಬಂದಿರುತ್ತೋ ಏನೋ, ಅವನಿಗೆ ತಕ್ಕ ಓರಗೆಯ ತಕ್ಕ ಶಕ್ತಿಯ ಮೈಕಟ್ಟಿನ ಸಾಲ ಕಟಂಕಟಿಯನ್ನು ಕರ್ಕೊಂಡು ಬಂದ್ರೆ ಏನ್ ಮಾಡೋದು ಅಂತ ದ್ರೌಪದಿ ಒಂದು ಕ್ಷಣ ಯೋಚಿಸ್ತಾಳೆ. ಮರುಕ್ಷಣವೇ, ಇಲ್ಲ, ಭೀಮ ಅಂತವನಲ್ಲ, ಅರ್ಜುನನಂತವನಲ್ಲ ನನ್ನ ಭೀಮ ಅಂತ ಮನಸ್ಸು ತನಗೆ ತಾನೇ ಸಮಾಧಾನ ಹೇಳ್ಕೊಳ್ಳುತ್ತೆ. ಮುಖ ತೊಳೆದು ಮುಗಿದಿದ್ರು ಕೂಡ ಏನೋ ಒಂದು ರೀತಿಯ ಆಯಾಸ ಅನ್ಸುತ್ತೆ. ಒಂದು ಚಾಪೆ ಎಳ್ಕೊಂಡು ಕೂಸುದು ಮಲ್ಕೋಬೇಕಾ ಅನ್ಸುತ್ತೆ. ಬಾಯಲ್ಲಿ ಮತ್ತೆ ಆಕಳಿಕೆ ಶುರು ಆಗುತ್ತೆ. ಪಕ್ಕದಲ್ಲೇ ಇದ್ದ ತನ್ನ ಮಕ್ಕಳ ಮನೆ ಕಡೆಗೆ ನಡೀತಾಳೆ. ಮಕ್ಕಳೆಲ್ಲ ಮಾಳಿಗೆ ಮೇಲೆ ಮಲಗಿರ್ತಾರೆ. ಅಲ್ಲಿ ಕೂಡ ನೊಣಗಳು ಜುಯ್ ಅಂತ ಅನ್ನೋ ಶಬ್ದ ಶುರು ಆಗಿರುತ್ತೆ. ಆದ್ರೂ ಏಣಿ ಹತ್ತಾಳೆ.
ಸಾಲಿಗೆ ಮಲ್ಕೊಂಡಿದ್ದ, ಇನ್ನು ಗಾಢ ನಿದ್ದೆಯಲ್ಲಿದ್ದ ಅವರ ಚಾಪೆಯ ಒಂದು ತುದಿಯಲ್ಲಿ ತಾನು ಮಲ್ಕೋತಾಳೆ. ತಣ್ಣನೆ ಗಾಳಿ ಬೀಸಿದಾಗ ಅನ್ಸುತ್ತೆ. ಬೆಳಕು ತುಂಬಿಕೊಂಡಿದ್ರು ಕೂಡ, ಬಿಸಿಲು ಹುಟ್ಟೋ ಸೂಚನೆ ಕಾಣ್ತಾ ಇದ್ರು ಕೂಡವನ್ನು ಆಯಾಸ ಅಡಗಿಸುವಂತಹ ಮಂಪರು ಅವಳನ್ನ ಹೊತ್ಕೊಳ್ಳುತ್ತೆ. ಭೀಮ ಭೀಮ ಅಂತ ಅಂದ್ಕೊಳ್ತಿದ್ದ ಮನಸ್ಸು ಮಂಪರನ ಒಳಗೆ ತನಗೆ ತಾನೇ ಹೇಳ್ಕೊಳ್ತಾ ಇರುತ್ತೆ. ಅದು ಅಸ್ಪಷ್ಟವಾಗಿ. ಮೊದಲು ಹೆಂಡತಿಯನ್ನಾದರೂ ತರಲಿ, ಅಥವಾ ಇನ್ನು ಹತ್ತು ಜನರನ್ನಾದರೂ ಅವನು ತರಲಿ, ಅವನ ತೊಡೆ ಮುರಿದು ಇವನು ಎದೆ ಬರೆದು ಗದ್ಬಿಟ್ರೆ ಸಾಕು, ಬೇಕಾದ್ರೆ ನಾನು ಮಕ್ಕಳ ಜೊತೆಗೆ ಮತ್ತೆ ಕಾಡಿಗೆ ಹೋಗ್ಬಿಡ್ತೀನಿ ಅಂತ ಅನ್ಕೊಳ್ತಾಳೆ. ಅಷ್ಟೊತ್ತಿಗೆ ಎಲ್ಲೋ ಬೀದಿಯಲ್ಲೋ ಅಥವಾ ಅವನ ಭವನದ ಹತ್ರವೋ ಏನೋ ಗೊತ್ತಿಲ್ಲ, ಅರ್ಜುನನ ಧ್ವನಿ ಕೇಳುತ್ತೆ. ಏನಂದೆ ಅಂತ ಅಂದಿದ್ದು. ಅವರು ರಾತ್ರಿ ರಾತ್ರಿನೇ ಎರಡು ಗಾಡಿಯನ್ನು ಕಟ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸೇವಕನೋ ಸಾರಥಿನೋ ಯಾರೋ ಹೇಳ್ತಾರೆ. ಅಂದ್ರೆ ಒಪ್ಪಿಕೊಂಡ ಅಂದೆ ನೀನು ಅಂತ ಇವನು ಕೇಳಿದಾಗ, ನಮಗೆ ಬಾಣದ ಮೊನೆಗಳನ್ನ ಮಾಡ್ಲಿಕ್ಕೆ ಬರೋದಿಲ್ಲ, ಬರೀ ಚಿಲ್ಕ ಗುಳ ಗಾಡಿ ಕೀಲು ನೊಗದ ಪಟ್ಟಿನ ಮಾಡ್ತೀವಿ ಅಂತ ಅಂದ್ರ ಅವರು. ಇಷ್ಟು ಬರೋರ್ಗೆ ಬಾಣದ ಮೊನೆ ಮಾಡೋದೇನ್ ಕಷ್ಟ, ಮಾಡ್ರು ಅಂತ ನಾನು ದಬಾಯಿಸಿದ್ಮೇಲೆ ಆಗ್ಲಿ ಅಂತ ತುಂಬಾ ನಯವಾಗಿ ಒಪ್ಕೊಂಡ್ರು. ನಾನು ಹಿಂತಿರುಗಿ ಬಂದು ನಿನಗೆ ವರದಿ ಮಾಡಿದ್ದೆ ಅಂತ ಅವನು ಹೇಳ್ದ. ಆಗ ಅರ್ಜುನ ಹೇಳ್ತಾ ಇರ್ತಾನೆ, ಅಲ್ಲ, ಮಾತಿಗೆ ತಪ್ಪಿ ಓಡ್ ಹೋದ ಅವರನ್ನ ಹುಡುಕಿ ಹಿಡಿಯೋಕ್ಕಾಗೋದಿಲ್ವಾ? ಕುದುರೆ ಹತ್ಕೊಂಡು ಹೋಗು, ಒಂದು ಐದಾರು ಕೋಸ್ ದೂರ ಹೋಗು ಅಂತ ಅವನು ಹೇಳ್ತಾನೆ. ಆಗ ನಕುಲ ಹೇಳ್ತಾನೆ, ಅರ್ಜುನ, ಮೊದಲೇ ಅಲಮಾರಿ ಜನ ಅವರು ನಿಜವಾಗ್ಲೂ ಈ ಕೆಲಸ ಬರದೇ ಇರಬಹುದು, ಅಥವಾ ನಾವು ಕೂಲಿ ಕೊಡದೆ ಬರೀ ಕೆಲಸ ಮಾಡಿಸ್ಕೊಳ್ತೀವಿ ಅಂತ ಅವ್ರು ಅನ್ಕೊಂಡು ಈ ಜಾಗ ಬಿಟ್ಟಿರಬಹುದು. ಈ ಸಮಯದಲ್ಲಿ ಯಾರು ಅಲಮಾರಿಗಳನ್ನ ಹುಡ್ಕೋಕೆ ಅಂತ ಕುದುರೆಗಳನ್ನ ಕಳಿಸ್ತಾರೆ? ಜೊತೆಗೆ ಅಷ್ಟೊಂದು ಆಳುಗಳು ನಮ್ಮಲ್ಲಿ ಇಲ್ವಲ್ಲ, ಇನ್ನು ಎಷ್ಟೊಂದು ದೇಶಗಳಿಗೆ ದೂತರನ್ನ ಅಟ್ಟಬೇಕಲ್ಲ ಅಂತ ಅಂತಾನೆ. ಆನಂತರ ಏನೋ ಒಂದು ರೀತಿಯ ನಿಶಬ್ದ ಹುಟ್ಕೊಳ್ಳುತ್ತಲ್ಲ. ಸ್ವಲ್ಪ ಹೊತ್ತಿಗೆನೆ ಪಾದರಕ್ಷೆಗಳ ಜೀರ್ ಜೀರ್ ಶಬ್ದ ಕೇಳುತ್ತೆ. ಕೊಳಕ್ಕೆ ಸ್ನಾನ ಮಾಡಕ್ಕೆ ಅವ್ರು ಹೋಗ್ತಾ ಇರಬಹುದು ಅಂತ ಅನ್ಕೋತಾಳೆ ದ್ರೌಪದಿ. ಮರುಕ್ಷಣವೇ ಅವಳಿಗೆ ನಿದ್ದೆ ಬರುತ್ತೆ. ಆಳವಾದ ನಿದ್ದೆಯಲ್ಲಿ ಮುಳುಗಿ ಹೋಗ್ತಾಳೆ. ನಿದ್ದೆ ಒಳಗಿಂದ ಆಗಾಗ ಹುಟ್ಟಿ ಕೇಳುವಂತಹ ಠಣ್ ಠಣ್ ಅಂತ ಚಿಮ್ಮಟಿಗೆಯ ಜೀ ಸದ್ದು ಕೇಳುತ್ತೆ. ಹೊರಳಿ ಮಗ್ಗಲಾಗ್ತಾಳೆ. ಮತ್ತೆ ಅವಳಿಗೆ ನಿದ್ದೆ ಮುತ್ಕೊಳ್ಳುತ್ತೆ. ಮತ್ತೆ ಬೆಳಗಾಯಿತು. ಯಾದವರ ಸೈನ್ಯ ಗಳಿಸ ಸೈನ್ಯದ ಬೆಂಬಲ ಗಳಿಸ್ಲಿಕ್ಕೆ ಅಂದ್ಬಿಟ್ಟು ದುರ್ಯೋಧನ ದ್ವಾರಕೆ ಕಡೆ ಹೋಗಿದ್ದಾನೆ ಅನ್ನೋ ಸುದ್ದಿ ಬರುತ್ತೆ. ಉಪಪ್ಲವ್ಯದಲ್ಲಿದ್ದ ಕೃಷ್ಣ, ಧರ್ಮ, ಅರ್ಜುನಾದಿಗಳಿಗೆ ಆತಂಕ ಶುರುವಾಗುತ್ತೆ. ಸೈನ್ಯದ ಬೆಂಬಲ ಗಳಿಸೋದಷ್ಟೇ ಅಲ್ಲದೆ ಯಾದವರ ಏಕಾಭಿಪ್ರಾಯವನ್ನು ಒಡೆದು ಅವರ ಕೆಲವು ಪ್ರಮುಖರನ್ನಾದರೂ ತನ್ನ ಕಡೆಗೆ ಒಲಿಸ್ಕೊಳ್ಳೋದು ಅವನ ಒಳ ಉದ್ದೇಶ ಅಂತ ಕೃಷ್ಣ ತಕ್ಷಣ ಅರ್ಥ ಮಾಡ್ಕೋತಾನೆ.
ಬೆಳಗ್ಗೆಗೆ ಈ ಸುದ್ದಿ ಬಂದಿರುತ್ತೆ. ಮಧ್ಯಾಹ್ನದ ಹೊತ್ತಿಗೆ ಅವನೆಲ್ಲವನ್ನೂ ಆಲೋಚನೆ ಮಾಡ್ತಾನೆ, ನಿಶ್ಚಯವನ್ನು ಮಾಡ್ಕೊಳ್ತಾನೆ. ಅಜ್ಞಾತದ ಅವಧಿ ಮುಗಿದು ವಿರಾಟನ ಮಗಳು ತನ್ನ ಸೋದರಳಿಯನಾದ ಅಭಿಮನ್ಯುವಿಗೆ ಕೊಡೋದು ಅಂತ ತೀರ್ಮಾನವಾದ ಸಂದೇಶ ಬಂದಾಗ ಅವನು ಸುಭದ್ರೆ ಮತ್ತು ಅಭಿಮನ್ಯು ಜೊತೆಗೆ ಇಲ್ಲಿಗೆ ಬಂದಿರ್ತಾನೆ. ಇದೆಲ್ಲ ಆಗಿ ಸುಮಾರು ನಾಲ್ಕು ತಿಂಗಳೇ ಆಗಿರುತ್ತೆ. ಆ ನಂತರ ತಾನು ಇಲ್ಲೇ ಉಳ್ಕೊಂಡ್ಬಿಟ್ಟಿದ್ದೀನಲ್ಲ ಅನ್ನೋ ನೆನಪು ಕೃಷ್ಣನಿಗೆ ತೀವ್ರವಾಗತ್ತೆ. ಅಣ್ಣ ಬಲರಾಮನಿಗೆ ಮೊದಲೇ ತನ್ನ ಮೇಲೆ ಒಂದು ರೀತಿಯ ಮತ್ಸರ ಇದೆ. ಅರ್ಜುನ ಸುಭದ್ರೆಯನ್ನ ಮದುವೆಯಾದ ರೀತಿಯನ್ನ ಅವನಿನ್ನೂ ಮರೆತಿಲ್ಲ. ಅಲ್ಲದೆ ನಾನು ಮಾಡಿದ್ದಕ್ಕೆ ವಿರೋಧವನ್ನ ಮಾಡಲೇಬೇಕು, ತನ್ನ ಹಿರಿತನದ ಯಜಮಾನಿಕೆಯನ್ನ ಸ್ಥಾಪಿಸ್ಬೇಕು, ಆಗ್ಲೇ ಸಮಾಧಾನ ಅವನಿಗೆ. ಆದ್ರಿಂದಲೇ ಬೇಕಂತಾನೆ ಶತ್ರು ಪಕ್ಷದ ಪರ ವಾಲಿದ್ರು ಆಶ್ಚರ್ಯ ಅನ್ನೋದಿಲ್ಲ. ಈ ಸೂಕ್ಷ್ಮವನ್ನು ಅರಿತುಕೊಂಡು ಅದರ ಲಾಭ ಪಡೆಯೋಕ್ಕೋಸ್ಕರ ದುರ್ಯೋಧನ ಹೊರಟಿದ್ದಾನೆ ಅಂತ ಹೇಳ್ಬಿಟ್ಟು ಕೃಷ್ಣನಿಗೆ ಒಂದು ಕ್ಷಣದಲ್ಲೇ ಹೊಳೆಯುತ್ತೆ. ತಾನು ಬೇಗ ದ್ವಾರಕೆಗೆ ಹೋಗ್ಬೇಕು, ಸ್ವತಃ ತನ್ನ ಕುಲದ ಪೂರ್ತಿ ಬೆಂಬಲ ಇತ್ತ ಕಡೆ ಬರೋ ಹಾಗೆ ಮಾಡೋದೇ ಸರಿ ಅಂತ ಅವನು ಯೋಚನೆ ಮಾಡ್ತಾನೆ. ಧರ್ಮ ಮತ್ತು ಅರ್ಜುನರಿಗೆ ಅದನ್ನೇ ಹೇಳ್ತಾನೆ. ಸಂಜೆ ಬಿಸಿಲು ಕಂದದ ಮೇಲೆ ಹೊರಡೋದು ಅಂತ ಎಲ್ಲರೂ ನಿಶ್ಚಯ ಮಾಡ್ಕೊಳ್ತಾರೆ. ಪ್ರಯಾಣಕ್ಕೆ ಕೃಷ್ಣನಿಗೆ ಅವನದೇ ರಥಗಳಿರುತ್ತೆ. ಅವನಿಗೆ ಮಾತ್ರವಲ್ಲದೆ ಅಂಗರಕ್ಷಕರಿಗೂ ಸೇರಿ ಒಟ್ಟು ಇಪ್ಪತ್ತು ಗಟ್ಟಿಮುಟ್ಟಾದ ರಥಗಳಿರುತ್ತೆ. ಬಿಲ್ಲು, ಬಾಣ, ಭಲ್ಲೆ, ಈಟಿ, ಬರ್ಜಿ. ಕೃಷ್ಣ ಎಲ್ಲಿ ಹೋದ್ರೂ ಕೂಡ, ಎಷ್ಟು ದಿನ ಹೋದ್ರೂ ಅವನ ಸ್ವಂತ ಅಂಗರಕ್ಷಕರು ಸದಾ ಅವನ ಜೊತೆಯಲ್ಲೇ ಇರ್ತಾ ಇರ್ತಾರೆ. ಪ್ರಯಾಣದ ಸರಬರಾಜನ್ನ ರಥಗಳಿಗೆ ತುಂಬಿ ಅಂತ ಅವ್ರಿಗೆ ಆಜ್ಞೆ ಆಗತ್ತೆ. ಊರಿನ ಉತ್ತರಕ್ಕೆ ನೀರಿನ ಕೊಳದ ತನಕ್ಕೆ ಅವರನ್ನ ಕಳಿಸಿ ಬರ್ತಾನೆ ಧರ್ಮ. ಆಗ ಅವನಿಗೆ ಮತ್ತೊಂದು ವಿಚಾರ ಬರುತ್ತೆ. ಸುಭದ್ರೆಯನ್ನ ಮದುವೆ ಆದ್ಮೇಲೆ ಬಲರಾಮನಿಗೆ ಒಂದು ರೀತಿಯ ಅಸಮಾಧಾನ ಇರಬಹುದು. ಆದ್ರೆ ಸ್ವತಃ ಅವಳೇ ಹೋಗಿ ಅಣ್ಣನ ಎದುರು ನಿಂತ್ಕೊಂಡು ಒಂದು ಕಣ್ಣೀರ್ ಹಾಕಿದ್ರೆ ಅವನ ಮನಸ್ಸು ತಿರುಗಬಹುದಲ್ವಾ? ಅಲ್ಲದೆ ಹದಿನೇಳು ವರ್ಷದ ಹಿಂದೆ ನಡೆದ ಸಂಗತಿ ಅದು. ಆದ್ರಿಂದ ಸುಭದ್ರನ ಕೃಷ್ಣನ ಜೊತೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅನ್ಕೊಳ್ಳೋಷ್ಟರಲ್ಲಿ ರಾತ್ರಿನೂ ಆಗತ್ತೆ. ಇದೇ ಯೋಚನೆಯಲ್ಲಿ ಮಲ್ಕೊಂಡಾಗ ಬೆಳಗ್ಗೆ ಅವಳನ್ನ ಕರ್ಕೊಂಡು ಅರ್ಜುನನೇ ದ್ವಾರಕೆಗೆ ಹೋಗ್ ಬರ್ಲಿ ಅನ್ನೋ ನಿಶ್ಚಯನೂ ಅವನಿಗೆ ಮೂಡುತ್ತೆ. ಅದಾಗ್ಲೇ ಕಡು ಬೇಸಿಗೆಯ ದಿನಗಳು. ಆ ಬಿಸಿಲಿಗೆ ಕುದುರೆಗಳು ಬಳಲುತ್ತವೆ. ಕಾದು ಉರಿಯುವಂತಹ ಗುಡ್ಡಗಳ ಮಧ್ಯದ ದಾರಿ, ಮಧ್ಯೆ ನೀರಿಗೂ ಕೂಡ ಕಷ್ಟ. ಒಂದು ಇಪ್ಪತ್ತು ದಿನ ಆದ್ರೂ ಹಿಡಿಯುವಂತಹ ಪಯಣ. ಆದ್ರೂ ಹೋಗಿ ಬರೋದು ಸರಿ ಅಂತ ಅನ್ಸುತ್ತೆ. ನಡುರಾತ್ರಿಯಲ್ಲೇ ಎದ್ದು ಮಾಳಿಗೆಯಿಂದ ಇಳಿದು ಕೆಳಗಡೆ ಮಲಗಿದ್ದ ದಾಸಿಯನ್ನು ಎಬ್ಬಿಸಿ ಅರ್ಜುನನ್ನ ಕರಿ ಅಂತ ಅವನು ಹೇಳ್ತಾನೆ. ಅರ್ಜುನ ಭೀಮನ್ ಥರ ಅಲ್ಲ, ಯಾವ ಹೊತ್ತಲ್ಲಿ ಬೇಕಾದರೂ ಎಚ್ಚರ ಆಗ್ತಾನೆ, ಎಷ್ಟು ಬೇಕಾದರೂ ನಿದ್ದೆಗೆಡ್ತಾನೆ. ತನ್ನ ಭವನದ ಮಾಳಿಗೆ ಮೇಲೆ ಸುಭದ್ರ ಜೊತೆ ಮಲಗಿದ್ದ ಅವನು ಇಳಿದು ಇಲ್ಲಿಗೆ ಬರ್ತಾನೆ. ಅಣ್ಣ ತಮ್ಮಂದ್ರಿಬ್ರು ಧರ್ಮನ ಭವನದ ಹಿಂಬದಿಯ ಉದ್ಯಾನದಲ್ಲಿ ಕೂತು ಮಾತಾಡ್ಕೊಳ್ತಾರೆ.
ನಾಳೆ ಬೆಳಗ್ಗೆನೆ ಹೊರಡೋದು ಅಂತ ನಿಶ್ಚಯನೂ ಆಗತ್ತೆ. ರಥ, ಕುದುರೆ, ಅಂಗರಕ್ಷಕರಿಗೆ ತಾನು ಈಗಲೇ ಹೇಳ್ತೀನಿ ಅಂತ ಅರ್ಜುನ ಎದ್ದು ನಿಂತ್ಕೊಳ್ತಾನೆ. ಅಷ್ಟೊತ್ತಿಗೆ ಧರ್ಮಗೂ ನಿದ್ದೆ ಬರೋ ಮತ್ತೆ ಸೂಚನೆ ಬರುತ್ತೆ, ಆಕಳಿಕೆ ಬರ್ತಾ ಇರುತ್ತೆ. ನಾನೇನು ಆ ದೇಶಗಳನ್ನ ನೋಡಿಲ್ಲ, ಬಹಳ ದೂರವಂತೆ, ದಾರಿಯಲ್ಲಿ ಅಭೀರರ ನಾಡಿದೆ ಅಂತ ನೀನೇ ಹೇಳಿದ್ದೆ ಒಂದ್ಸಲ, ಜೊತೆಗೆ ಸುಭದ್ರೆನೂ ಇರ್ತಾಳೆ, ಎಚ್ಚರಿಕೆಯಿಂದ ಇರು, ಅಂಗರಕ್ಷಕರು ಸ್ವಲ್ಪ ಹೆಚ್ಚಾಗೇ ಇರ್ಲಿ, ಒಂದ್ ಐವತ್ತು ಜನ ಆದ್ರೂ ಇರ್ಲಿ ಅಂತ ಧರ್ಮಜ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ವಿಜಯ ಜೊತೆಗಿರುವಾಗ ಯಾವ ಭೀರರು ಏನ್ ಮಾಡ್ತಾರೆ ನನಗೆ? ಆರ್ಯ ಹೆಂಗಸಿನ ಮೇಲೆ ಕಣ್ಣು ಹಾಕದ ಯಾರನ್ನು ನಾನು ಉಳಿಸೋದಿಲ್ಲ ಅಂತಾನೆ. ಆಗ ಧರ್ಮರಾಯ ಹೇಳ್ತಾನೆ, ಅದಂತೂ ಸ್ವತಃ ಸಿದ್ಧ ಸತ್ಯನೇ, ಆದ್ರೂ ಅಂಗರಕ್ಷಕರು ಅನ್ನೋದು ಇರ್ಲಿ, ಇದ್ದ ಹಿಟ್ಟನ್ನೆಲ್ಲ ಕಟ್ಟಿ ಕೃಷ್ಣನ ಪ್ರಯಾಣಕ್ಕೆ ಕಳಿಸಿದ್ದಾಗಿದೆ, ಈಗ ನಿಮಗೆ ಬೇಕಾದಷ್ಟು ಹಿಟ್ಟು ಇಲ್ಲಿಲ್ಲ ಅನ್ಸುತ್ತೆ, ಬೇಯಿಸಿಸ್ಬೇಕು, ಬೆಳಗ್ಗೆ ಸಿದ್ಧತೆ ಶುರು ಮಾಡಿದ್ರೆ ಸಂಜೆಗೆ ನೀವು ಪ್ರಯಾಣ ಮಾಡಬಹುದು ಅಂತಾನೆ. ಆಯ್ತು, ನೀನು ಮಲಗ್ ನಡಿ, ಅದ್ರ ವ್ಯವಸ್ಥೆಯನ್ನ ನಾನು ನೋಡ್ತೀನಿ ಅಂತ ಅರ್ಜುನ ಮೇಲೆ ಹೇಳ್ತಾನೆ. ಧರ್ಮ ತನ್ನ ಮಾಳಿಗೆಯನ್ನ ಹತ್ತು ಬರ್ತಾನೆ, ನೀರು ಕುಡಿತಾನೆ, ಮತ್ತೆ ಮಲಗುತ್ತಾನೆ. ದ್ರೌಪದಿಗೆ ನಿದ್ದೆ ಬಂದಿದೆಯೋ ಹೇಗೆ ಅನ್ನೋದು ಅವನಿಗೆ ಗೊತ್ತಾಗೋದಿಲ್ಲ, ಪಕ್ಕ ಮಲಗಿರ್ತಾಳೆ ಅವಳು. ಅವನಿಗೆ ತಕ್ಷಣ ಭೀಮನ ನೆನಪು ಬರುತ್ತೆ, ಮೊನ್ನೆ ಅಲ್ವಾ ಇವಳು ಹೋಗಿದ್ದು, ಅವನು ಹೋಗಿದ್ದು ಅಲ್ಲ, ಅದ್ರ ಹಿಂದಿನ ದಿನ ಅನ್ಸುತ್ತೆ. ನಾಳೆ ಹೊತ್ತಿಗೆ ಅವನು ಹಿಡಿಂಬನ ವನದಲ್ಲಿ ಇರ್ತಾನೆ ಅಂತ ಕಾಣುತ್ತೆ. ಏನಾಗುತ್ತೋ ಏನೋ ಹೋದ್ ಕೆಲ್ಸ ಅಂತ ಅನ್ಕೊಳ್ತಾ ಇರ್ಬೇಕಾದ್ರೆ ಇನ್ನೊಂದು ಆಕಳಿಕೆ ನುಗ್ಗಿ ಬರುತ್ತೆ, ಅವನ ಬಾಯಿ ಹಿಗ್ಗಲ್ಸುತ್ತೆ, ನಿದ್ದೆ ಬರೋ ಸೂಚನೆ ಮತ್ತೆ ಹತ್ರ ಆಗ್ತಾ ಹೋಗುತ್ತೆ. ಇನ್ನು ಕೇಳುಗ್ರೆ, ಇಲ್ಲಿಂದ ಮುಂದೆ ಅರ್ಜುನನ ಸ್ವಗತ, ಅರ್ಜುನನ ಒಂದು ದೃಷ್ಟಿಯಿಂದ ಕತೆ ಹೇಗೆ ನಡೆಯುತ್ತೆ ಮತ್ತು ಅವನು ಅವನನ್ನು ಅವನು ಹೇಗೆ ಸಮರ್ಥಿಸ್ಕೊಳ್ತಾನೆ ಅಥವಾ ಅವನ ರೀತಿಯಲ್ಲಿ ನಡೆದಿದ್ದೇನು ಇತ್ಯಾದಿಗಳನ್ನ ನಾಳೆ ನೋಡೋಣ. ನಮಸ್ಕಾರ.